ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಾಟಾ ಇಂಡಿಕಾ ಅಲ್ಲ ಇದು ಗಾಡಿ?
ಹಾಂ, ಟಾಟಾ ಇಂಡಿಕಾ ಎರಡು ಸಾವಿರದ ಐದನೇ ಮಾಡಲು.
ಟಾಟಾ ಇಂಡಿಕಾ ಎರಡು ಸಾವಿರದ ಐದು. ಓನರ್ ಎಷ್ಟಾಗಿದ್ರು ಬೈ ಗಾಡಿ ಇದು?
ಹ್ಞೂ, ಕಾಂಜಾರ ಸರ್. ತಗೊಳ್ಳಿ.
ಹಲೋ.
ಹಾಂ.
ಓನರ್ ಎಷ್ಟಾಗಿದ್ರೆ ಟಾಟಾ ಇಂಡಿಕಾ?
ಇಂಡಿಕಾಗೆ ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇಂಡಿಕಾ ಗಾಡಿ?
ಇಂಡಿಕಾ ಗಾಡಿ ಓಡಿದೆ ತೊಂಬತ್ತು ಸಾವಿರ ಏನೋ.
ತೊಂಬತ್ತು ಸಾವಿರ ಹೊಡೆಯುತ್ತೆ. ಫೀಚರ್ಸ್ ಏನು ಬರುತ್ತೆ ಗಾಡಿದ ಒಳಗಡೆ?
A C, power steering, centre lock, ನಾಲ್ಕು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಟೈರ್ಸ್ ಐತೆ, ಗಾಡಿ ಚೆನ್ನಾಗೈತೆ.
ಹ್ಞೂ ಹ್ಞೂ ನೀಟಾಗೈತೆ. ಇಂಜಿನ್ ಚೆನ್ನಾಗಿದೆಯಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ.
ಡೆಂಟು ಕ್ರಚಸ್ ಹತ್ರ ಏನಾದ್ರು ಇದೆಯಾ?
ಫ್ರಂಟು ಒಂದು ಫೆಂಡ್ರುನು ಒಂದು ಇದು ಬಂಪರು ಸ್ಕ್ರಾಚಸ್ ಐತೆ ಅಷ್ಟೇ.
ಹ್ಞೂ
ಮಿಕ್ಕಿದೆಲ್ಲ ತುಂಬ ಚೆನ್ನಾಗೈತೆ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಸೂಪರ್.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಇಂಡಿಕಾ?
ಬರುತ್ತೆ ನಿಮಗೆ ಇಪ್ಪತ್ತು ಇಪ್ಪತ್ತೊಂದು.
ಟ್ವೆಂಟಿ ಒನ್ ಕೊಡುತ್ತಾ?
ಹ್ಞೂ.
ಇವಾಗ ಲೊಕೇಶನ್ ಗಾಡಿ ಇರೋದು?
Location Mysuru Sathagalli bus depot.
ಎಷ್ಟು ಹೇಳ್ತಾರೆ ಇಂಡಿಕಾ?
ಏ, ಲೊಕೇಶನ್ ಮಳವಳ್ಳಿ.
ಮಳವಳ್ಳಿ.
ಹಾಂ, ಮಳವಳ್ಳಿಲಿರೋದು ಗಾಡಿ.
ಮಳವಳ್ಳಿ ಮೈಸೂರು ಅಲ್ಲೇನಾ?
ಹ್ಞೂ.
ಎಲ್ಲಿ, ಮೈಸೂರಲ್ಲಿ ಪಕ್ಕಣ?
ಹ್ಞೂ, ಪಕ್ಕನೇ ದಿಖಲ ಅದು.
ಎಷ್ಟು ಹೇಳ್ತೀರಿ ಇಂಡಿಕಾಗೆ ರೇಟು?
ಸರ್, ಅದು ಇಂಡಿಗಾಗೆ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತವ್ರೆ.
ಹ್ಞೂ ಹ್ಞೂ
ಒಂದು ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾರೆ.
ಅರವತ್ತೈದು ಸಾವಿರ, ಎರಡು ಮೂರು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಎರಡು ಸಾವಿರದ ಐದು ಮಾಡಿ ಐದು ಮಾಡಲ್ಲ?
Diesel two thousand five model, document ಎಲ್ಲ ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ, ಫೈವ್ ಮಾಡಲು.
ಹ್ಞೂ.
ಮಳವಳ್ಳಿ ಎಲ್ಲ ಲೊಕೇಶನ್?
ಹ್ಞೂ.
ಓಕೆ ಓಕೆ ಅರವತ್ತೈದು ಸಾವಿರ, ಒಂದು ಎರಡು ಮೂರು ಸಾವಿರ ಬಿಡ್ತೀರಾ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you.